ಹುಣಸೂರು ತಾಲೂಕಿನ ಮಾಕನಹಳ್ಳಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಮನೆಯು ಕುಸಿದು ಬಿದ್ದಿದೆ. ಈ ಹಿನ್ನೆಲೆಯಲ್ಲಿ ಭಾಗ್ಯಮ್ಮರವರು ಕಣ್ಣೀರು ಸುರಿಸುತ್ತಾ ತಮ್ಮ ಕಷ್ಟವನ್ನು ಮಾಧ್ಯಮದ ಮುಂದೆ ಇಟ್ಟರು. ಈ ಬಡ ಕುಟುಂಬಕ್ಕೆ ಆದಷ್ಟು ಬೇಗ ಗ್ರಾಮ ಪಂಚಾಯಿತಿ ಪಿಡಿಒ, ತಹಶೀಲ್ದಾರ್ ರವರು ಗಮನ ಹರಿಸಿ ಇವರಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡಬೇಕಾಗಿ ಅಲ್ಲಿಯ ಸಾರ್ವಜನಿಕರು ಒತ್ತಾಯಿಸಿದರು.
ಬರೀ ಎಲ್ಲರನ್ನೂ ಕರ್ಕೊಂಡು ಈಚೆಗೆ ಓಡಿ ಬಂದ್ಬಿಟ್ಟೆ. ಅಷ್ಟೊತ್ತಿನಲ್ಲಿ ಮಳೆ ವಿಪರೀತ ಆಗಿರೋದ್ರಿಂದ ಯಾರಿಗೂ ಗೊತ್ತಾಗ್ಲಿಲ್ಲ. ನಾನೇ ಸತ್ತೋಗ್ಬೇಕಾಗಿತ್ತು. ಮಾತ್ರೆ ಕುಡಿಯೋಕೆ ಅಂತ ಒಳಗಡೆ ಹೋದೆ, ನೀರು ತಗೊಳಕ್ಕೆ. ಅಷ್ಟೊತ್ತಿಗೆ ಬಿದ್ದೋಗ್ಬಿಡ್ತು. ಓಡಿ ಈಚೆಗೆ ಬಂದ್ಬಿಟ್ಟೆ. ಅಷ್ಟೊಂದು ಕಷ್ಟ ಸಹಕಾರ ಮಾಡಿ ನನಗೆ ಅರ್ಜೆಂಟಾಗಿ ಮನೆ ಮಾಡಿಸ್ಕೊಡಿ. ನನಗೆ ಇರೋಕ್ಕೆ ಜಾಗನೇ ಇಲ್ಲ, ಇಲ್ಲಿ ಎಲ್ಲೂ ಜಾಗನೇ ಇಲ್ಲ, ನನಗೆ ಯಾರೂ ಇಲ್ಲ. ಹೆಣ್ಮಕ್ಳು ಬಾಣ್ತಿ ಕರ್ಕೊಂಬಂದು ಮನೇಲಿ ಇರ್ಸ್ಕೊಂಡಿನಿ. ನನಗೆ ಕಷ್ಟ ಆಗದೆ, ಆದಷ್ಟು ಸಹಾಯ ಮಾಡಿಕೊಡಿ. ಎಲ್ಲರನ್ನೂ ಕೈ ಮುಗಿದು ಬೇಡ್ಕೊತೀನಿ, ಆದಷ್ಟು ಬೇಗ ಮಾಡಿಕೊಡಿ ನನಗೆ. ನಿಮ್ಮ ತಮ್ಮಯ್ಯ ಅಂತೀನಿ. ನಮಗೆ ಬಾಣ್ತಿ ಮನೆ ಯಾರೂ ಇಲ್ಲ, ನಮಗೆ ಹಿಂದೆ ಮುಂದೆ ಗಂಡ ಗಂಡು ಮಕ್ಕಳಿಲ್ಲ. ಸರ್ಕಾರದಿಂದ ಅರ್ಜೆಂಟಾಗಿ ಒಂದು ಮನೆ ಮಾಡ್ಕೊಳ್ಳಿ. ಎಲ್ಲೂ ಇರೋಕ್ಕಾಯ್ತಾ ಇಲ್ಲ, ನನಗೆ ತುಂಬ ಕಷ್ಟ ಆಗ್ಬಿಟ್ಟದೆ. ಮನೆ ಮುರಿದೋಗದೆ ರಾತ್ರಿನಾಗ. ಆದಷ್ಟು ಬೇಗ ಮಾಡಿಕೊಡಿ ನನಗೆ. ಎಲ್ಲ ಕ್ರಮ ಇರಲಿ.